ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನೋಡಿ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ಏನು ಮಾಡ್ತೀನಿ ಅಂತೇಳಿ ನಾನು ತೋರಿಸ್ತೀನಿ ಬನ್ನಿ. ಇವತ್ತು ಸಂಜೆ ಆಗಿದೆ, ಈಗಾಗಲೇ 6 ಗಂಟೆ ಆಗಿದೆ. ನಮ್ಮ ಒಂದು ಸಂಜೆಯ ತಿಂಡಿ ಊಟ ಎಲ್ಲ ಮುಗ್ದಿದೆ. ಇನ್ನು ರಾತ್ರಿಗೆಲ್ಲ ಏನೂ ಮಾಡೋ ಹಾಗಿಲ್ಲ. ಇವಾಗ ನಾನು ಒಂದು ಸ್ವೀಟನ್ನು ಮಾಡಿ ಇಡಬೇಕು ಅಂದ್ಕೊಂಡಿದ್ದೀನಿ. ಈಗ ಅಡುಗೆ ಮನೇಲಿ ಮತ್ತೆ ಬೇರೆ ಏನು ಕೆಲಸ ಇಲ್ಲ. ಇವಾಗ ಒಂದು ಸ್ವೀಟ್ ಮಾಡಬೇಕು ಅಂತ ಇದ್ದೀನಿ. ಅದು ಯಾವ ಸ್ವೀಟು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇದೆ ಮಾವಿನಕಾಯಿ. ಇದರಲ್ಲಿ ನಾನು ಹಲ್ವಾವನ್ನು ಮಾಡ್ತೀನಿ. ಹಲ್ವಾ ಅಂತನಾದ್ರು ಹೇಳ್ಬೋದು, ಮಾವಿನಕಾಯಿ ಮೊರಬ್ಬ ಅಂತ ಕೂಡ ಹೇಳ್ಬೋದು. ಒಂದು ಕಾಯನ್ನು ಹಾಕಿ ನಾನು ಮಾಡ್ಕೊಳ್ತೀನಿ. ಈಗ ಇದನ್ನು ತುರ್ಕೊಳ್ಳೋಣ. ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ತುರಿದು ತೆಗೆದುಬಿಡ್ಬೇಕು. ತೋರಿಸ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ. ನೋಡಿ, ಇದನ್ನು ಈ ಥರ ತುರ್ಕೋಬೇಕು. ನೋಡಿ, ಇದ್ರ ಮೇಲ್ಗಡೆ ಸಿಪ್ಪೆನ ನಾನು ಈ ಥರ ಇದ್ರೊಳಗಡೆ ಎರೆದ್ಬಿಟ್ಟು ತೊಗೊಂಡಿದ್ದೀನಿ. ನೀಟಾಗಿ ತುರಿದ್ಬಿಟ್ಟಿದ್ದೀನಿ. ಸಿಪ್ಪೆ ಸಿಪ್ಪೆ ಹೋಗಂಗೆ ಹಸಿರು ಇರೋದನ್ನೆಲ್ಲ ತುರ್ಕೊಂಬಿಡ್ಬೇಕು. ನೋಡಿ, ತುರಿದಿರೋದು. ಇವಾಗ ನಾನು ಈ ಮಾವಿನಕಾಯಿನ ತುರಿದಿಟ್ಕೊಳ್ತೀನಿ. ಇದನ್ನೆಲ್ಲ ಚೆಲ್ಬಿಡೋಣ ಈಗ. ಇವಾಗ ನೋಡಿ, ಇದನ್ನು ತುರ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ. ನೋಡಿ, ನಾನು ಮಾಡ್ತೀನಿ ಆ ಥರ, ಒಂದ್ಸಲ ನೀವು ಮಾಡಿ. ಆದರೆ ಈ ಮಾವಿನಕಾಯಿನಲ್ಲೇ ಮಾಡಬೇಕು, ತೋತಾಪುರಿ ಮಾವಿನಕಾಯಿನಲ್ಲೇ ಮಾಡಬೇಕು. ಆವಾಗಲೇ ತುಂಬ ಟೇಸ್ಟ್ ಬರೋದು. ಬೇರೆ ಮಾವಿನಕಾಯಿಗಳೆಲ್ಲ ಅಷ್ಟೊಂದು ಟೇಸ್ಟ್ ಬರೋಲ್ಲ.
ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ, ತುರಿದಿಟ್ಕೊಂಡಿರೋದು ಮಾವಿನಕಾಯಿ. ಅದಕ್ಕೆ ನೋಡಿ ಒಂದು ಕಪ್ಪಷ್ಟು ನಾನು ಸಕ್ಕರೆ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಈಗ ಮಾಡೋಣ ಬನ್ನಿ ಹೇಗೆ ಅಂತ. ಇವಾಗ ನಾನು ಒಂದು ಕಪ್ಪು ಅಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಆ ಸಕ್ಕರೆ ಕರಗಬೇಕಲ್ಲ, ಅಷ್ಟಕ್ಕೆ ಮಾತ್ರ ಹಾಕ್ಕೊಳ್ಳೋದು ನೀರನ್ನ. ಸಕ್ಕರೆ ನೋಡಿ ಕರಗಿದೆ. ಇವಾಗ ನಾನು ಮಾವಿನಕಾಯನ್ನು ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಹೀಗೆ ಕಲಸೋಣ. ಇವಾಗ ಮಾವಿನಕಾಯಿ ಈ ಒಂದು ಸಕ್ಕರೆ ಪಾಕದೊಳಗಡೆ, ಸಕ್ಕರೆನ ಪಾಕ ಏನು ಬರ್ಸೋದು ಬೇಕಿಲ್ಲ, ಆದರೆ ನಾನು ಸಕ್ಕರೆ ಪಾಕ ಅಂತಲೇ ಹೇಳ್ತೀನಿ ಇದನ್ನು. ಇದರೊಳಗಡೆ ಚೆನ್ನಾಗಿ ಬೇಯ್ಕೋಬೇಕು. ಇವಾಗ ಫ್ರಿಡ್ಜಲ್ಲಿ ನೀವು 15 ದಿನ ಬೇಕಾದರೂ ಇಟ್ಕೋಬೋದು ಇದನ್ನು. ನೋಡಿ, ಚೆನ್ನಾಗಿ ಬೇಯಲಿ ಇದು. ನೋಡಿ, ಆರಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಇವಾಗ ಇನ್ನೊಂದು 5 ನಿಮಿಷ ಮಾತ್ರ ಬೇಯಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತೀನಿ. ನೋಡಿ, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಇವಾಗ ನಾನು ಏಲಕ್ಕಿಯನ್ನು ಕುಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತೀನಿ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಅಲ್ವಾ, ಈ ಒಂದು ಚಿಕ್ಕ ಪಾತ್ರೆಗೆ ನಾನು ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ತುಪ್ಪ ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಟೇಸ್ಟಾಗಿರಲಿ ಅಂತ ಹೇಳಿ. ನೀವು ಮಾಡಿ ಹೇಗಿತ್ತು ಅಂತ ಹೇಳಿ ನೋಡಿದ್ರಲ್ಲ ನಾನು ಹೇಗೆ ಮಾಡಿದೆ ಅಂತ. ಆ ಬಾಣಲಿಯಿಂದ ಇದಕ್ಕೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬೆಂದು ರೆಡಿ ಆದಮೇಲೆ ತುಂಬಾ ಟೇಸ್ಟಾಗಿದೆ. ನಾನು ಒಂದು ಸಲ ಟೇಸ್ಟ್ ಮಾಡ್ತೀನಿ. ತುಂಬ ಬಿಸಿ ಕೂಡ ಇದೆ. ತುಂಬ ಚೆನ್ನಾಗಿದೆ.
ನೋಡಿದ್ರಲ್ಲ ನಮ್ಮ ಮಾವಿನಕಾಯಿ ಹಲ್ವಾ ಎಷ್ಟು ಚೆನ್ನಾಗಾಗಿದೆ ಅಂತ, ಅಷ್ಟೇ ಟೇಸ್ಟ್ ಆಗಿದೆ. ನೋಡಿದ್ರಲ್ಲ ಇವತ್ತಿನ ಒಂದು ಮಾವಿನಕಾಯಿ ಹಲ್ವಾ ರೆಸಿಪಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಏನು ಮಾಡಬೇಕಂದ್ರೆ ನೀವು ಲೈಕ್ ಮಾಡಬೇಕು, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ.